ಸೀತಾರಾಮ ಶ್ರೀ ರಘುರಾಮ ಪಶುಪತಿ ರಂಜನ ಪಾವನ ರಾಮ ಪಶುಪತಿ ರಂಜನ ಪಾವನ ರಾಮ ಪಾಪ ವಿಮೋಚನ ತಾರಕ ನಾಮ ಜಯ ಜಯ ರಾಮ ಜಯ ರಘುರಾಮ ರಾಮ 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 ರಾಮ. ಸಾಧರ್ಮ್ಯಂ ಆಗತಾಹ ಅಂದ್ರೆ ಸಾಧರ್ಮ್ಯಂ ಮತ್ಸ್ವರೂಪಂ ಆಗತಾಹ ಪ್ರಾಪ್ತಾಹ ಇತ್ಯ ನನ್ನ ಸ್ವರೂಪವನ್ನೇ ಪಡೆದಿರ್ತಕ್ಕಂಥವ್ರು ಸಾಧರ್ಮ್ಯಂ ಆಗತಾಹ ಸರ್ಗೇಪಿ ನೋಪಜಾಯಂತೆ. ಸೃಷ್ಟಿ ಆಯಿತು ಅಂದ್ರೆ ಇದು ಯಾರು ಈ ತತ್ವವನ್ನು ತಿಳ್ಕೊಳ್ತಾರೋ ಅವರು ಸೃಷ್ಟಿ ಆಯಿತು ಅಂದ್ರೆ ಮತ್ತೆ ಅವ್ರಿಗೆ ಜನ್ಮ ಅನ್ನತಕ್ಕಂದಿಲ್ಲ. ಪ್ರಳಯೇ ನ ವ್ಯಥಂತಿಚ. ಇಲ್ಲ, ಸಾವು ಅನ್ನತಕ್ಕಂಥ ಬಂದಾಗ ಅಥವಾ ಪ್ರಳಯವಾದಾಗ ಅವ್ರಿಗೆ ಯಾವುದೇ ರೀತಿಯಂತ ದುಃಖ ಆಗೋಲ್ಲ. ಈಗ ನಾವೆಲ್ಲರೂ ಯಾತಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದ್ರೆ ದುಃಖವನ್ನು ಕಳ್ಕೋಬೇಕು, ದುಃಖ ನಿವೃತ್ತಿ, ಶಾಶ್ವತ ಅಂತ ಸುಖ ಪ್ರಾಪ್ತಿ ಬೇಕು ಅಂತೆಲ್ಲ ಪ್ರಯತ್ನ ಮಾಡ್ತಿದ್ದೀವಿ. ಆದರೆ ಈ ಲೌಕಿಕದಲ್ಲಿ ಎಷ್ಟೇ ಪ್ರಯತ್ನ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದರೆ ಯಾರು ಈ ಆತ್ಮಜ್ಞಾನ ಅಂತಕ್ಕಂಥ ತಿಳ್ಕೊಳ್ತಾರೋ ಅವ್ರಿಗೆ ಮತ್ತೆ ಜನ್ಮ ಅನ್ನತಕ್ಕಂಥ ಇಲ್ಲ, ಮತ್ತೆ ಮರಣ ಅನ್ನತಕ್ಕಂಥದ್ದು ಇಲ್ಲ. ಮತ್ತೆ ಇದೇ ಒಂದು ಶರೀರಕ್ಕೆ ಒಂದರ ಮೃತ್ಯು ಅನ್ನತಕ್ಕಂಥ ಬಂದ್ರೂ ಆ ಮೃತ್ಯು ನನಗೆ ಸಂಬಂಧವಿಲ್ಲ, ನಾನು ಸಾಯತಕ್ಕಂಥಲ್ಲ ಅನ್ನೋದ್ರಲ್ಲಿ ಆನಂದ ಜೀವನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಮುಂದಿನ ಒಂದು ಶ್ಲೋಕ ನೋಡಿ. ಶ್ರೀ ಭಗವಾನುವಾಚ ಮಮ ಯೋನಿರ್ಮಹದ್ ಬ್ರಹ್ಮ ತಸ್ಮಿನ್ ಗರ್ಭಂ ದದಾಮ್ಯಹಂ ಸಂಭವ ಸರ್ವಭೂತಾನಾಂ ತಥೋ ಭವತಿ ಭಾರತ.
ಮಮಯೋನಿರ್ಮಹದ್ ಬ್ರಹ್ಮ ತಸ್ಮಿನ್ ಗರ್ಭಂ ದದಾಮ್ಯಹಂ ಸಂಭವ ಸರ್ವಭೂತಾನಾಂ ತತೋ ಭವತಿ ಭಾರತ. ಸರ್ವಯೋನಿಷು ಕೌಂತೇಯ ಮೂರ್ತಯಃ ಸಂಭವಂತಿ ಯಾಃ ತಾಸಾಂ ಬ್ರಹ್ಮ ಮಹದ್ಯೋನಿಃ ಅಹಂ ಬೀಜಪ್ರದಃ ಪಿತಾ. ಸರ್ವಯೋನಿಷು ಕೌಂತೇಯ ಮೂರ್ತಯಃ ಸಂಭವಂತಿ ಯಾಃ ತಾಸಾಂ ಬ್ರಹ್ಮ ಮಹದ್ಯೋನಿಃ ಅಹಂ ಬೀಜಪ್ರದಃ ಪಿತಾ. ಇದರಲ್ಲಿ ಪರಮಾತ್ಮ ಈ ಶ್ಲೋಕದಲ್ಲಿ ಸೃಷ್ಟಿ ಅನ್ನತಕ್ಕಂಥದ್ದನ್ನು ಹೇಳ್ತಾ, ಇಲ್ಲಿ ಸೃಷ್ಟಿ ಅನ್ನತಕ್ಕಂಥದ್ದು ಎಲ್ಲೆಲ್ಲಿ ಶಾಸ್ತ್ರದಲ್ಲಿ ತಗೊಳ್ತಾರೆಯೋ ಅದು ಉಪದೇಶವಲ್ಲ, ಅನುವಾದ. ಅನುವಾದ ಮತ್ತು ಉಪದೇಶ ಇವೆರಡಕ್ಕೂ ವ್ಯತ್ಯಾಸ ಗೊತ್ತಿರಬೇಕು. ನಿಜವಾಗ್ಲೂ ಬಹಳಷ್ಟು ಜನ ಪ್ರವಚನಕಾರರು ಎಂದರೋ ಮಹಾನುಭಾವರು అందరికీ వందనములు, దూరం నుంచి వందనములు, దగ్గరికి పోతే ఏమో సమస్య. ಏನ್ ಹೇಳ್ತಾರೆ ಅಂದ್ರೆ, ಅನುವಾದನೆಲ್ಲ ಉಪದೇಶ ಮಾಡ್ಬಿಟ್ಟಿದ್ದಾರೆ. ಅಲ್ಲ, ಅನುವಾದ ಬೇರೆ, ಉಪದೇಶ ಬೇರೆ. ಯಾವ ತಿಳ್ಕೊಳ್ಳಿ. ಈಗ ಎಲ್ ಕೆ ಜಿಗೆ ಹೋಗ್ತಾ ಇದೆ ಮಗು, ಹತ್ತು ಕೆ ಜಿ ಪುಸ್ತಕ ಹೊತ್ಕೊಂಡು. ಯಾಕೆ ಅಂತ ಗೊತ್ತಿಲ್ಲ, ಈ ಸಮಾಜ ನಿಜರು ಹೊರಟು. ಅದು ನಮ್ಮ ದೇಶದಲ್ಲಿ ಅಂತ ಎಲ್ ಕೆ ಜಿಗಳು, ಬೇರೆ ದೇಶಗಳು ಅಮೆರಿಕಾದಲ್ಲಿ ಅಲ್ಲೆಲ್ಲ ಇಲ್ಲಂತೆ ಈ L K G U K G ಇವೆಲ್ಲ. ಐದನೇ ಐದನೇ ವರ್ಷಕ್ಕೋ ಆರನೇ ವರ್ಷಕ್ಕೋ ಮೊದಲನೇ ಕ್ಲಾಸಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಸೇರಿಸ್ಕೊಳ್ತಾರೆ ಅಷ್ಟೇ. ನಮ್ಮಲ್ಲಿ ಹಾಗಲ್ಲ. ಮೊನ್ನೆ ಯಾರೋ ಹೇಳ್ತಿದ್ರು, ಮೂರನೇ ಸ್ಟ್ಯಾಂಡರ್ಡ್ಗೆ ಸೇರಿಸ್ಬೇಕಾದ್ರೆ ಅದಕ್ಕೆ ಕೋಚಿಂಗ್ ಕ್ಲಾಸ್, ಅದು ದುಡ್ಡು ಮಾಡ್ಲಿಕ್ಕೆ ಎಲ್ಲ. ಇರ್ಲಿ, ಈಗ ಹತ್ತು ಕೆ ಜಿ ಪುಸ್ತಕ ಹೊತ್ಕೊಂಡು ಹೋಗ್ತೀಯಾನೆ ಎಲ್ ಕೆ ಜಿ. ಸರಿ, ಆ ಹತ್ತು ಕೆ ಜಿ ಪುಸ್ತಕ, ಟಿಫನ್ ಬಾಕ್ಸು, ಬಸ್ ಪಾಸು ಇವೆಲ್ಲ ಹೊತ್ಕೊಂಡು ಹೋಗ್ಬೇಕಾದ್ರೆ ಅವನಿಗೆ ಸಾಕಾಗೋಗುತ್ತೆ ಅಲ್ಲ. ಮನೆಗೆ ಬರ್ತಾನೆ, ಆ ಪೂ ಬ್ಯಾಗಲ್ಲಿ ಬಿಸಾಟು ತಿಂಡಿ ತಿನ್ಲಿಕ್ಕೆ ಬರ್ತಾನೆ. ತಾಯಿ ಹೇಳ್ತಾಳೆ, ಏಯ್ ಕೈ ಕಾಲು ತೊಳ್ಕೊಂಬಂದು ತಿಂಡಿ ತಿನ್ನು ಅಂತ. ಈಗ ನೋಡಿ, ಇದರಲ್ಲಿ ಕೈ ಕಾಲು ತೊಳ್ಕೊಂಬ ಅನ್ನೋದು ಉಪದೇಶ, ತಿಂಡಿ ತಿನ್ನು ಅನ್ನೋದು ಅನುವಾದ. ಯಾಕೆ? ಅವನಾಗಲೇ ತಿನ್ನಕ್ಕೆ ಬಂದ್ಬಿಟ್ಟಿಯಾನೆ, ಅವನು ಮತ್ತೆ ತಿನ್ನು ಅಂತ ಹೇಳೋ ಉಪದೇಶ ಮಾಡೋ ಅವಶ್ಯಕತೆ ಇಲ್ಲ. ಆದ್ರೆ ಅವನು ತಿಂಡಿ ತಿನ್ನಕ್ಕೆ ಬಂದಿರತಕ್ಕಂಥದ್ದನ್ನು ಸಹಾಯಕವಾಗಿ ತಗೊಂಡು ಕೈಕಾಲು ತೊಳ್ಕೊಂಬ ಅಂತ ಉಪದೇಶ ಮಾಡ್ತಾರೆ. ಇಲ್ಲೂ ಅದೇ ರೀತಿನೇ ಸೃಷ್ಟಿ ಅನ್ನತಕ್ಕಂಥದ್ದು ಯಾವುದೊಂದು ರೀತಿ ಆಗಿದೆ ಅಂತ ನಾವೆಲ್ಲ ಇಟ್ಕೊಂಡ್ಬಿಟ್ಟಿದೀವಿ.
ಆ ಇಟ್ಕೊಂಡಿರೋದ್ರಲ್ಲಿ ಬೇರೆ ಬೇರೆ ಭಿನ್ನಾಭಿಪ್ರಾಯ ಇರ್ಬೋದು, ಆದರೆ ಒಟ್ಟಿನಲ್ಲಿ ಸೃಷ್ಟಿ ಆಗಿದೆ ಅಂತ ಎಲ್ಲರೂ ಒಂದೊಂದು ರೀತಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದನ್ನ ಸಹಾಯಕವಾಗಿ ತಗೊಂಡು ಈ ಸೃಷ್ಟಿ ಅನ್ನತಕ್ಕದ್ದೆಲ್ಲವೂ ಪರಮಾತ್ಮ ಸ್ವರೂಪವೇ ಅನ್ನೋದನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ಇಲ್ಲಿ ಆ ಸೃಷ್ಟಿ ಕ್ರಮ ಅನ್ನತಕ್ಕಂಥ ಪ್ರಸ್ತಾಪ ಮಾಡ್ತಾ ಪರಮಾತ್ಮ ಅಂತಾನೆ, ಮಮಯೋನಿ ಮಹದ್ ಬ್ರಹ್ಮ ತಸ್ಮಿನ್ ಗರ್ಭಂ ದದಾಮ್ಯಹಂ. ಹದಿಮೂರನೇ ಅಧ್ಯಾಯದಲ್ಲಿ ಕ್ಷೇತ್ರ ಕ್ಷೇತ್ರ ಸಂಯೋಗದಿಂದ ಈ ಸೃಷ್ಟಿ ಅನ್ನತಕ್ಕಂಥ ಆಗಿದೆ ಅಂತ ಹೇಳಿ, ಸಂಭವ ಸರ್ವಭೂತಾನಾಂ ತತ್ವಭವತಿ, ಎಲ್ಲ ಜೀವರಾಶಿಗಳು ನನ್ನಿಂದಲೇ ಉತ್ಪತ್ತಿ ಅನ್ನತಕ್ಕಂಥದ್ದು ಆಗಿದೆ. ಅಷ್ಟೇ ಅಲ್ಲ, ಎಲ್ಲ ಜೀವರಾಶಿಗಳಲ್ಲಿರತಕ್ಕಂಥದ್ದು ನಾನೇ. ಒಂದ್ಸಲ ನೀವು ಕೆಲವು ಪ್ರಾಣಿಗಳನ್ನ ಗಮನ ಇಟ್ಟು ನೋಡಿ, ಇದರಲ್ಲಿ ಎಷ್ಟು ಬುದ್ಧಿ ಇದೆ ಅವುಗಳಲ್ಲೂ ಅನ್ನತಕ್ಕಂಥದ್ದು ಚೆನ್ನಾಗಿ ಗೊತ್ತಾಗುತ್ತೆ. ಕೆಲವು ಈ ಪೇಪರ್ಗಳಲ್ಲೂ ಹಾಕ್ತಿರ್ತಾರೆ. ಮೊನ್ನೆ ಯಾವುದೋ ಒಂದು ಓದಿದೆ ನಾನು, ಯಾವುದೋ ಒಂದು ಮೀನು ಅದು ಮೊಟ್ಟೆ ಇಡಬೇಕಾದ್ರೆ ತಾನಿದ್ದಂಥ ಸ್ಥಳದಿಂದ ಸಾವಿರಾರು ಮೈಲಿ ಸಮುದ್ರದಲ್ಲಿ ಹೋಗುತ್ತಂತೆ. ಹೋಗಿ ಅದು ಯಾವುದೋ ಒಂದು ಸ್ಥಳದಲ್ಲಿ ಮೊಟ್ಟೆ ಇಡುತ್ತೆ, ಸಾಕಷ್ಟು ಮೊಟ್ಟೆಗಳನ್ನಿಟ್ಟು ಅದು ಮೊಟ್ಟೆಗಳಿಟ್ಟಾದ್ಮೇಲೆ ಅದು ಪ್ರಾಣ ಬಿಟ್ಟುಬಿಡುತ್ತೆ, ಬದುಕಿರಲ್ಲ ಅದು. ಸೊ ಆ ಮೊಟ್ಟೆಗಳಿಂದ ಮರಿಗಳು, ಮರಿ ಮೀನು ಈಚೆಗೆ ಬಂದರೆ ಆ ಮರಿ ಮೀನುಗಳಿಗೆ ಆ ತಾಯಿ ಎಲ್ಲಿಂದ ಪ್ರಾರಂಭ ಮಾಡಿದ್ಲು, ಎಲ್ಲಿದ್ದ ಪೂರ್ವದಲ್ಲಿ ಅವು ಹುಟ್ಟಲಿಕ್ಕೆ ಮುಂಚೆ ಅದೇ ಸ್ಥಳಕ್ಕೆ ಹೋಗಿ ಸೇರ್ಕೊಳ್ಳುತ್ತಂತೆ, ಅಲ್ಲಿ ಜೀವನ ಮಾಡುತ್ತಂತೆ. ಹೇಗೆ ಗೊತ್ತಿದು? ಜ್ಞಾನ ಅನ್ನತಕ್ಕದ್ದು ಅಲ್ಲೂ ಇದೆ. ಪಾರಿವಾಳ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಕಣ್ಣು ಕಟ್ಟಿಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಅದನ್ನ ಬಹಳಷ್ಟು ಸಾವಿರಾರು ಮೈಲಿ ದೂರಕ್ಕೆ ತಗೊಂಡೋಗಿದ್ದಾರೆ. ಅಲ್ಲಿ ಬಿಟ್ಟರೆ ಮತ್ತೆ ತನ್ನ ಸ್ಥಳಕ್ಕೆ ವಾಪಸ್ ಬಂದಿದೆ. ಹೇಗೆ ಜ್ಞಾಪಕ ಇಟ್ಕೊಂಡಿರುತ್ತೆ? ಆ ಜ್ಞಾನ ಅನ್ನತಕ್ಕಂಥದ್ದು ಎಲ್ಲರಲ್ಲೂ ಇದೆ ಅಂದಾಗ ಆ ಜ್ಞಾನ ಸ್ವರೂಪ ಅನ್ನತಕ್ಕಂಥ ಪರಮಾತ್ಮ ಎಲ್ಲರಲ್ಲೂ ಇದ್ದಾನೆ. ಇದ್ರೂ ನಮ್ಗೆ ಏಕಪ್ಪ ಅರ್ಥವಾಗ್ತಿಲ್ಲ ಅಂದರೆ ಮುಂದಿನ ಒಂದು ಶ್ಲೋಕದಲ್ಲಿ ನೋಡಿ, ಐದನೇ ಶ್ಲೋಕ. ಶ್ರೀ ಭಗವಾನುವಾಚ ಸತ್ವಂ ರಜಸ್ತಮ ಇತಿ ಗುಣಾಃ ಪ್ರಕೃತಿ ಸಂಭವಾಃ ನಿಬಧ್ನಂತಿ ಮಹಾಭಾವೋ ದೇಹೇ ದೇಹಿನಮವ್ಯಯಂ. ಸತ್ವಂ ತಮ ಇತಿ ಗುಣ ಪ್ರಕೃತಿ ಸಂಭವ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ಈ ಗುಣಗಳು ಅನ್ನತಕ್ಕಂಥದ್ದು ಸತ್ವ ರಜಸ್ ತಮಸ್ ಅನ್ನತಕ್ಕಂಥ ಗುಣಗಳಿಂದ ನಾವು ಬಂಧಿತರಾಗಿದ್ದೀವಿ. ಆದ ಕಾರಣ ಪರಮಾತ್ಮ ಸ್ವಲ್ಪ ನಮ್ಮಲ್ಲಿ ಇದ್ರೂ ನಮ್ಗೆ ಅರ್ಥ ಆಗ್ತಿಲ್ಲ. ಈಗ ಈ ಗುಣಗಳು ಅನ್ನತಕ್ಕಂಥದ್ದು, ಸ್ವಾಮೀಜಿ ನೀವು ನೋಡಿದ್ದೀರೋ? ಇಲ್ಲಪ್ಪ, ನಾನು ನೋಡಿಲ್ಲ. ಹೋಗಲಿ, ನಿಮ್ಮ ಗುರುಗಳು ನೋಡಿದಾರೋ? ಇಲ್ಲ. ಈ ಭಗವದ್ಗೀತೆ ಭಗವದ್ಗೀತೆಗೆ ವ್ಯಾಖ್ಯಾನ ಬರೆದಿರ್ತಕ್ಕಂಥ ಶಂಕರಾಚಾರ್ಯ ನೋಡಿದಾರೋ? ಅವ್ರ ಕಣ್ಗೂ ಕಂಡಿಲ್ಲ. ಹೋಗಲಿ, ಕೃಷ್ಣ ಪರಮಾತ್ಮನ ಕಣ್ಣಿಗಾದ್ರೂ ಕಂಡಿದೆಯೋ ಗುಣಗಳು? ಇಲ್ಲ. ಮತ್ತೆ ಹೇಗೆ ಹೇಳ್ತೀರಿ ಇದೆ ಅಂತ? ಯಾಕೆ ಇದ್ರೆ ಕಣ್ಣಿಗೆ ಕಾಣಬೇಕು ಅನ್ನೋದು ಇದೆಯಲ್ಲ. ಈಗ ಕರೆಂಟ್ ಇದೆಯೋ ಇಲ್ಲ? ನಿಮ್ಮ ಕಣ್ಣಿಗೆ ಕಾಣುತ್ತಾ? ಹಾಂ, ಕಾಣಲ್ಲ. ಮತ್ತೆ ಹೇಗೆ ಹೇಳ್ತೀರಾ ಇದೆ ಅಂತ? ಏ ಟ್ಯೂಬ್ ಬೆಳಕು ಪ್ರಕಾಶ ಕೊಡ್ತಿದೆ, ಮೈಕ್ ಕೆಲಸ ಮಾಡ್ತಿದೆ, ಅದಕ್ಕೋಸ್ಕರ ಕರೆಂಟ್ ಇದೆ ಅಂತ ಹೇಳ್ತೀವಿ. ಇಲ್ಲ, ನಾನು ಒಪ್ಪಲ್ಲ, ನನ್ನ ಕಣ್ಣು ಕಂಡ್ರೇನೆ ನಾನು ಒಪ್ಪೋದು ಅಂದಾಗ ಏನು ಮಾಡಬೇಕು? ಆ ಟ್ಯೂಬ್ ತೆಗೆದ್ಬಿಟ್ಟು ಕೈ ಇಡು ಅನ್ಬೇಕು. ಹ್ಞೂ ಊ ಅಂತಂತೆ. ಇವಾಗ ನೀ ಕಣ್ಣಿಗೆ ಕಾಣ್ತಾ ನಿಂಗೆ? ಇಲ್ಲ. ಆದರೆ ಜೀವನದಲ್ಲಿ ಕೇವಲ ಕಣ್ಣಿಗೆ ಕಾಣೋದನ್ನೇ ನಾವಿದೆ ಅಂತ ಒಪ್ಕೊಳ್ಳೋದು ಒಂದೇ ಅಲ್ಲ, ಮತ್ತಿನ್ನೇನು ಅದ್ರ ಕೆಲಸ ನೋಡ್ಬಿಟ್ಟು ಒಪ್ಕೊಳ್ತೀವಿ, ಕಾರ್ಯ ನೋಡಿ ಒಪ್ಕೊಳ್ತಾ ಇದ್ದೀವಿ, ಹೌದಲ್ಲ? ಹ್ಮ್ ಅದೊಂದು ಸಭೆಯಲ್ಲಿ ಏನೋ ಮೀಟಿಂಗ್ ಎಲ್ಲ ಬೇಸರ ಆಯಿತು, ರಾಮ ಕೃಷ್ಣ ಅನ್ಕೊಂಡ. ಪಕ್ಕದಲ್ಲಿ ಯಾರೋ ಒಬ್ಬ ಕೂತಿರೋ ವಿಚಾರವಾದಿ, ಐ ರಾಮಕೃಷ್ಣ ಅನ್ಬೇಡ ಅಂದ. ಅಲ್ಲ, ಯಾಕಪ್ಪ ನೀನು ಕೋಪ ಮಾಡ್ಕೊಂತೆ? ರಾಮಕೃಷ್ಣ ನನ್ನ ಮನಸ್ಸಿಗೆ ಸಮಾಧಾನ ಅಂತೆ. ಅದನ್ನ ನೋಡಿ ಬೇಕಾದ್ರೆ ಭಾಳಷ್ಟು ಮನಸ್ಸು ಬೇಜಾರಾದಾಗ ನಾರಾಯಣ ಅಂತಾರೆ, ರಾಮ ಏನೋ ಒಂಥರ ಸಮಾಧಾನ ಆಗುತ್ತೆ, ಹೌದಾ? ನನ್ನ ಮನಸ್ಸು ಸಮಾಧಾನ ಆಗುತ್ತೆ, ನೀನು ಯಾಕೆ ಕೋಪ ಮಾಡು? ನನ್ನ ಮುಂದೆ ಅನ್ಬೇಡ, ಇದ್ದು ತೋರಿಸು, ಇದ್ದು ತೋರಿಸು ರಾಮಕೃಷ್ಣನ ಅಂದ. ಓಹ್, ಇವ್ನು ಈಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ ಅಂತ ಎತ್ತು ಅಂತ ಕೆನ್ನಾಗಿ ಬಿಟ್ಟ, ಹೈಡ್ ಅಂತ. ಅಯ್ಯೋ ನೋವು ಅಂದ. ನೋವು ಅನ್ಬೇಡ, ಇದ್ದು ತೋರಿಸು, ನೋವಿದ್ದು ತೋರಿಸು. ಜೀವನದಲ್ಲಿ ನೋವು, ಹಸಿವು, ಬಾಯಾರಿಕೆ ಇದೆಲ್ಲ ಅನುಭವದಲ್ಲೇ ಕಂಡುಕೊಳ್ತೀವಿ, ಹೌದಾ? ಕೆಲವರು ಮಾಡತಕ್ಕಂಥ ಕಾರ್ಯದಿಂದ ಕಂಡುಕೊಳ್ತೀವಿ, ಕೆಲವನ್ನ ಇಂದ್ರಿಯಗಳಿಂದ ಕಂಡುಕೊಳ್ತೀವಿ, ಕೆಲವನ್ನ ಅನುಭವದಲ್ಲೇ ಕಂಡುಕೊಳ್ತೀವಿ. ಆದ ಕಾರಣ ಈ ಗುಣಗಳು ಅನ್ನತಕ್ಕಂಥದ್ದು ಕಣ್ಣಿಗೆ ಕಾಣದೇ ಇದ್ರೂ, ಆದರೆ ಮನುಷ್ಯ ತನ್ನ ವ್ಯವಹಾರ ಅಂತ ನೋಡಿಕೊಂಡ್ರೆ ಗುಣಗಳು ಅನ್ನತಕ್ಕ ಇದೆ ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಯಾವ ರೀತಿ ಅಂತೀರೋ ಈಗ ನೋಡಿ, ಎದ್ರೆ ಕೆಲವರು ಎದ್ರೆ ಹಸಿವು ಅಂತಾರೆ, ಊಟಕ್ಕೆ ಹಾಕಿದ್ರೆ ನಿದ್ದೆ ಮಾಡ್ತಾರೆ. ಎದ್ರೆ ಹಸಿವು, ಊಟಕ್ಕೆ ಹಾಕಿದ್ರೆ ನಿದ್ದೆ. ಈ ಎರಡು ನಿದ್ದೆಗಳ ಮಧ್ಯದಲ್ಲಿ ಒಂದು ಊಟ, ಎರಡು ಊಟಗಳ ಮಧ್ಯದಲ್ಲಿ ಒಂದು ನಿದ್ದೆ. ಇಷ್ಟು ಬಿಟ್ರೆ ಇನ್ನೇನ್ ಮಾಡಲ್ಲ. ಒಂದ್ ವೇಳೆ ಏನನ್ನ ಮಾಡ್ದ ಅವನು ಅಂದ್ರೆ ಪ್ರಮಾದ, ಎಲ್ಲ ಕೆಡಿಸ್ಬಿಡ್ತಾರೆ. ಯಾಕಪ್ಪ ಈ ತರ ಇದ್ದಾನೆ? ಹ್ಮ್ ಯಾರೊಬ್ರು ಸ್ಕೂಲಲ್ಲಿ, ಹೇ ಸರಿಯಾಗಿ ಕೊಡು, ಅಲ್ಲಾಡ್ಬೇಡ, ಸುಮ್ಮನೆ ಕೊಡು. ಸ್ಕೂಲಲ್ಲಿ ಮೇಷ್ಟ್ರು ಯಾರು ಸೋಮಾರಿಗಳೋ ಅವ್ರಿಗೆ ಪ್ರೈಸ್ ಕೊಡ್ತೀವಿ ಅಂದಂತೆ. ಎಲ್ಲ ಹುಡುಗರು ಸರ್ ನಾನ್ ಸೋಮಾರಿ, ನಾನ್ ಸೋಮಾರಿ, ನಂಗೆ ಪ್ರೈಸ್ ಕೊಡಿ, ನಾನ್ ಸೋಮಾರಿ ಅಂದಂತೆ. ಮೇಷ್ಟ್ರು ಅನ್ಕೊಂಡು ಇವ್ರು ಯಾರು ಸೋಮಾರಿಗಳಲ್ಲ, ಯಾಕೆ ಪ್ರೈಸ್ಗೋಸ್ಕರ ಆದ್ರೂ ಅಷ್ಟೊಂದು ಪ್ರಯತ್ನ ಮಾಡಿ ಉತ್ಸಾಹ ಪಡ್ತಿರಲ್ಲ, ಇವ್ರು ಯಾರು ಸೋಮಾರಿಗಳಲ್ಲ, ಇವ್ರು ಪ್ರೈಸ್ ಕೊಡೋದು ಸರಿಯಲ್ಲ ಅಂತ ಸುಮ್ಮನೆ ಆದ್ರು. ಮೂಲೆಗೊಬ್ಬ ಕೂತಿದ್ದ, ಏನಪ್ಪ ನಿಂಗೆ ಪ್ರೈಸ್ ಬೇಡವೇ? ಪ್ರೈಸು ಬೇಡ, ನಿಮ್ಮ ಸಹವಾಸು ಬೇಡ, ನೀವು ಸುಮ್ಮನಿದ್ರೆ ಸಾಕು. ಓಹೋ, ಇವನೇ ಸೋಮಾರಿ, ತಮೋಗುಣ, ಏನ್ ಮಾಡ್ಲಿಕ್ಕೆ ಇಷ್ಟ ತಿಂದ ಮಲಗಿದ ಅಷ್ಟೇ. ಆದ್ರೆ ಈ ತಮೋಗುಣಿಗಳು ಪ್ರಪಂಚಕ್ಕೆ ಎಷ್ಟು ತೊಂದರೆ ಮಾಡಲಿಲ್ಲ, ಹೆಚ್ಚು ತೊಂದರೆ ಮಾಡಲ್ಲ, ಮನೆಯಲ್ಲೂ ಹೆಚ್ಚು ತೊಂದರೆ ಮಾಡಲ್ಲ, ಪ್ರಪಂಚಕ್ಕೂ ಹೆಚ್ಚು ತೊಂದರೆ ಮಾಡಲ್ಲ. ಏನೋ ಒಂದ್ ಸ್ವಲ್ಪ ಹಾಕ್ಬಿಟ್ಟು ತಿಂದು ಮಲಗಿಬಿಡ್ತಾರಲ್ಲ, ಹೆಚ್ಚಿಗೆ ತೊಂದರೆ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ತಂದೆ ತಾಯಿಗೆ ಏನ್ ತೊಂದರೆ ಅಂದ್ರೆ, ಈ ಯಾವಾಗಲೂ ತಿಂದು ಮಲಗೋ ಮುಂದಕ್ಕೆ ಇವನ್ ಗತಿ ಹೇಗೆ ಅಂತ ಇವ್ರು ಯೋಚಿಸ್ಬೇಕೆ ಹೊರತು ಅವನಂತೂ ಯೋಚಿಸ್ಲಿಕ್ಕೆ ಹೋಗಲ್ಲ. ಹ್ಮ್ ತಮೋಗುಣ. ಈ ರಜೋಗುಣಿಗಳು ತಾವು ಕಷ್ಟಕ್ಕೆ ಸಿಗಾಕೊಳ್ತಾರೆ, ಬೇರೆಯವ್ರನ್ನ ಕಷ್ಟಕ್ಕೆ ಸಿಗಾಕ್ಸ್ತಾರೆ, ಮನೆಗಿರೋರ್ನ ಕಷ್ಟಕ್ಕೆ ಸಿಗಾಕ್ಸ್ತಾರೆ, ಇಡೀ ಪ್ರಪಂಚನೇ ಕಷ್ಟಕ್ಕೆ ಸಿಗಾಕಿಸ್ತಾರೆ. ಯಾರು? ಹಿಟ್ಲರ್ ರಜೋಗುಣಿ, ಹ್ಮ್ ಸುಮ್ಮನೆ ಅಲೆಕ್ಸಾಂಡರ್, ಇವರೆಲ್ಲ ರಜೋಗುಣಿಗಳು. ಸಾಕಷ್ಟು ಪ್ರಪಂಚಕ್ಕೆ ತೊಂದರೆ ಕೊಟ್ಬಿಟ್ರು. ನಮ್ಮಲ್ಲಿರ್ತಕ್ಕಂಥ ರಜೋಗುಣಿಗಳು ಅಷ್ಟು ಮಟ್ಟಕ್ಕೆ ಹೋಗಿಲ್ಲ, ಮನೆಗೆ ಹಿಂಸೆ ಕೊಡ್ತಿರ್ತಾರೆ, ಏನೋ ಒಂದು ಕಿತಾಪತಿ ಮಾಡ್ತಾರೆ, ಸುಮ್ಮನಿರಲ್ಲ, ಏನೋ ಒಂದು ಮಾಡ್ತಿರ್ತಾರೆ. ಹ್ಮ್ ರಜೋಗುಣ ಒಂದ್ ನಿಮಿಷನ ಸುಮ್ಮನೆ ಕೂತಿರಕ್ಕಲ್ಲ, ಏನೋ ಒಂದು ಮಾಡ್ಬೇಕು. ಸತ್ವಗುಣ ಇನ್ ಕೆಲವರು ನಿಧಾನವಾಗಿ ಯೋಚನೆ ಮಾಡಿ ಏನ್ ಕೆಲಸ ಮಾಡ್ಬೇಕು ಅದು ಮಾಡ್ತಾರೆ, ಯಾವಾಗ ಮಾಡ್ಬೇಕು ಅದು ಮಾಡ್ತಾರೆ. ತಾವು ಶಾಂತವಾಗಿರ್ತಾರೆ, ಬೇರೆಯವ್ರನ್ನು ಶಾಂತವಾಗಿಟ್ಟಿರ್ತಾರೆ, ಪ್ರಪಂಚಕ್ಕೆ ಹೆಚ್ಚು ತೊಂದರೆ ಕೊಡ್ಲಿಕ್ಕೆ ಹೋಗಲ್ಲ. ಈ ಥರದವ್ರು ನಾವು ನೋಡ್ತೀವಲ್ವೋ? ಒಬ್ಬ ಒಂದೇ ತಾಯಿ ಹೊಟ್ಟೆನಲ್ಲಿ ಮೂರು ಜನ ಮಕ್ಕಳು ಹುಟ್ಟಿದ್ದಾರೆ ಹಿಂದಕ್ಕೆ. ಹುಟ್ಟಿದ್ದಾರೆ ಅಂದ್ರಲ್ಲ, ಹಿಂದಕ್ಕೆ ಹುಟ್ಟಿದ್ರು. ಒಬ್ಬ ತಾಯಿ ಹೊಟ್ಟೆನಲ್ಲಿ ಮೂರು ಜನ ಗಂಡು ಮಕ್ಕಳು ಸಾಧ್ಯ ಇತ್ತು. ಈಗ ಯಾರಿಗೆ ಯಾರಿಗಾಗಿದೆ ಹೇಳಿ, ಮೂರು ಜನ ಮಕ್ಕಳು ಅರೆಸ್ಟ್ ಮಾಡ್ತೀವಿ ಅಂತಾರೆ. ಹ್ಮ್ ಇಲ್ಲಿ ಈಗ ಮೂರು ಜನ ಮಕ್ಕಳಾದ್ರೆ ಒಬ್ನು ರಾವಣ, ಒಬ್ನು ಕುಂಭಕರ್ಣ, ವಿಭೀಷಣ, ಈ ತರ ಹೇಳಿದೆ. ಅದಕ್ಕೆ ಯಾರೋ ಹೇಳಿದ್ರು, ಸ್ವಾಮೀಜಿ ರಾವಣ ಕುಂಭಕರ್ಣ ವಿಭೀಷಣ ಆಗಿದೆ ಎಷ್ಟೋ ಚೆನ್ನಾಗಿತ್ತು, ನಮ್ಮ ಮನೆ ಮೂರು ಜನ ಕುಂಭಕರ್ಣರೇ.
ತಮೋಗುಣ. ಈ ರೀತಿ ಅಷ್ಟೇ ಅಲ್ಲ, ನಮ್ಮಲ್ಲೇ ನೋಡ್ಕೊಂಡ್ರೆ ಕೆಲವು ಸಲ ನಮ್ಮಲ್ಲಿ ಬಹಳ ಶಾಂತವಾಗಿ ಸಮಾಧಾನವಾಗಿ ಇರ್ತೀವಿ. ಇನ್ ಕೆಲವು ಸಲ ಸುಮ್ಮನೆ ಕೂತಿರಕ್ಕಾಗಲ್ಲ, ಏನೋ ಒಂದು ಮಾಡಬೇಕು, ರಜೋಗುಣ. ಇನ್ ಕೆಲವು ಸಲ ನಂಗೇನು ಬೇಡ, ಸುಡುಗಾಡು, ಸುಮ್ಮನೆ ಇರ್ತೀನಿ ನಾನು, ನಂಗೇನು ಬೇಡ, ತಮೋಗುಣ. ಈ ರೀತಿ ನಮ್ಮಲ್ಲೇ ಮೂರು ರೀತಿಯಾದಂಥ ವರ್ತನೆ ಕಾಣ್ತಿದೆ. ಆದ ಕಾರಣ ಸತ್ವ ರಜಸ್ ತಮಸ್ಸು ಅನ್ನತಕ್ಕಂಥದ್ದು ನಮ್ಮಲ್ಲಿ ಇದೆ. ಸೊ ಈಗ ಆ ಸತ್ವ ರಜಸ್ ತಮಸ್ಸಿಂದ ರಜೋಗುಣ ಪ್ರಾಧಾನ್ಯವಾಗಿರ್ತಕ್ಕಂಥವ್ರಿಗೆ, ರಜೋಗುಣ ಪ್ರಾಧಾನ್ಯ, ಸುಮ್ಮನಿರು, ಸುಮ್ಮನೆ ಕೊಡು, ಹೀಗೆ ಹೀಗೆ ಆಡಬೇಡ, ಹೀಗೆ ಹೀಗೆ ಆಡಬೇಡ, ಹಿಂದ್ಗಡೆ ಕೇಳೋರಿಗೆ ತೊಂದರೆ ಆಗುತ್ತೆ, ಹಾಂ ಸುಮ್ಮನೆ ಕೊಡು. ಸೊ ರಜೋಗುಣ ಅನ್ನತಕ್ಕಂಥ ಪ್ರಾಧಾನ್ಯವಾಗಿದ್ದು ಶರೀರನೂ ಒಂದ್ ಕಡೆ ಕೂಡ್ಲಿಕ್ಕಾಗೋಲ್ಲ, ಮನಸ್ಸು ಓಡ್ತಿದೆ ಎಲ್ಲೋ, ಹೌದಾ? ಅಂಥವ್ರಿಗೆ ತತ್ವಮಸಿ ನೀವೇ ಆನಂದ ಸ್ವರೂಪ ಅಂದ್ರೆ ಅವರಲ್ಲಿ ಇಲ್ಲವೇ ಇಲ್ಲ. ಶರೀರ ಕೂತಿದೆ, ಅದೇ ಮನಸ್ಸು ಎಲ್ಲೋಗಿದೆ, ಎಲ್ಲೋ ಹೋಗ್ಬಿಟ್ಟಿದೆ. ಸೊ ಈ ಆದ ಕಾರಣ ಈ ಸತ್ವ ರಜಸ್ ತಮಸ್ ಅಂತ ಮೂರು ಗುಣಗಳಿಂದ ಬಂಧಿತನಾಗಿದ್ದಾನೆ. ಸತ್ವ ರಜಸ್ ತಮ ಗುಣ ಪ್ರಕೃತಿ ಸಂಭವ. ಪ್ರಕೃತಿನಲ್ಲಿ ಇದು ಮೂರು ಗುಣಗಳು ಇದೆ. ಅಂದ್ರೆ ಇದನ್ನ ಪ್ರಕೃತಿಯಲ್ಲಿ ಸಾಂಖ್ಯ ಸಿದ್ಧಾಂತದಿಂದ ತಗೊಂಡಿದ್ದಾರೆ. ಸಾಂಖ್ಯ ಸಿದ್ಧಾಂತದಲ್ಲಿ ಯಾವ ರೀತಿ ಹೇಳ್ತಾರೋ ಅದೇ ರೀತಿ ವೇದಾಂತಕ್ಕೆ ಅಳವಡಿಸ್ಕೊಂಡಿದ್ದಾರೆ. ಆ ಪ್ರಕೃತಿನಲ್ಲಿರತಕ್ಕಂಥ ಸತ್ವ ರಜಸ್ ತಮಗುಣ ಅನ್ನತಕ್ಕಂಥದ್ದು ಆ ಪ್ರಕೃತಿಯಲ್ಲಿ ಆಗಿರ್ತಕ್ಕಂಥ ಶರೀರದಲ್ಲಿ ಸತ್ವ ರಜಸ್ ತಮಸ್ ಅನ್ನತಕ್ಕ ಮೂರು ಗುಣಗಳಿದೆ. ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಂ ಅವ್ಯಯಂ. ಅವ್ಯಯಂ ನಾಶರಹಿತ ಆಗಿರ್ತಕ್ಕಂಥ ದೇಹಿ ದೇಹಿಯನ್ನ ಬಂಧನ ಮಾಡಿದೆ ಈ ಗುಣಗಳು. ಆದ ಕಾರಣ ಆ ಬಂಧನದಿಂದ ಬಿಡಿಸ್ಕೋಬೇಕಾದ್ರೆ ಗುಣಗಳನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂತ ಆ ಗುಣ ವಿವರಣೆಯನ್ನ ಪರಮಾತ್ಮ ತಗೊಳ್ತಾನೆ. ನಾವು ಮುಂದುವರ್ಸೋಣ. ಮತ್ತು ನಾಳೆ ದಿವಸ ಮಧ್ಯಾಹ್ನದ ಕ್ಲಾಸು ಮತ್ತೆ ಅದಕ್ಕೇನೋ ತೊಂದರೆ ಬಂದಿದೆ. ಅಲ್ಲಿ ಗಗನಾಲಯ ಆಶ್ರಮದಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ಕೊಳ್ಳಿ ಅಂತ ಯಾಕೋ ಕೊಟ್ಟಿದ್ದಾರೆ. ಇವತ್ತೇ ಗದ್ದಲ ಶುರುವಾಗಿದೆ ಅಲ್ಲಿ. ಆ ಗದ್ದಲದಲ್ಲಿ ನಾಳೆ ಕ್ಲಾಸ್ ಅಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಒಂದ್ ವೇಳೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಈ ದೇವಸ್ಥಾನದಲ್ಲಿ ನಾಳೆ ಏನೂ ಕಾರ್ಯಕ್ರಮ ಇಲ್ಲ ಅಂದರೆ ನಾವಿಲ್ಲೇ ಕೂತ್ಕೊಂಡು ಕ್ಲಾಸ್ ಮಾಡ್ಬೋದು. ಯಾರು ನಮ್ಮ ಇವರಲ್ಲಿ ಅಶ್ವತ್ಥನಾರಾಯಣ ಶೆಟ್ಟರು ನಾಳೆ ಯಾವ್ದನ್ನ ಕಾರ್ಯಕ್ರಮ ಇದೆ ವಿಚಾರಿಸ್ಕೊಳ್ಳಿ. ನಾಳೆ ಹನ್ನೊಂದರಿಂದ ಹನ್ನೆರಡು ಗಂಟೆ ತನಕ ಯಾವ್ದನ್ನ ಕಾರ್ಯಕ್ರಮ ಇದೆಯಾ ಕೇಳಿ, ಇಲ್ಲ ಅಂದರೆ ಇಲ್ಲೇ ಕೂತ್ಕೊಂಡು ನಾವು ವಿಚಾರ ಮಾಡ್ಕೊಳ್ಳೋಣ. ಇದು ಒಂದು, ಅದು ಆಮೇಲೆ ಹೇಳೋಣ. ನೆಕ್ಸ್ಟು ನಾಳೆ ಸಂಜೆಗೆ ಇದೇ ರೀತಿ ಆರರಿಂದ ಆರೂವರೆ ತನಕ ಭಜನೆ. ಅದು ಇವತ್ತು ಕೂಡ ನಾವು ಸ್ವಲ್ಪ ಲೇಟ್ ಆಯ್ತು. ನಿಜ ಲೇಟ್ ಮಾಡಬಾರ್ದು. ಯಾಕೆ ಲೇಟ್ ಮಾಡಬಾರ್ದು ಅಂದರೆ, ಒಂದು ಮುಹೂರ್ತ ಅಂತಾರೆ. ಮುಹೂರ್ತ ಅಂದ್ರೆ ಏನು? ಆ ಸಮಯಕ್ಕೆ ಸರಿ ನಡಿಬೇಕು ಅಂತ ಯಾಕೆ ಗೊತ್ತೇನು? ಮುಹೂರ್ತ ಯಾವಾಗ ನಿಶ್ಚಯ ಮಾಡ್ತೀವೋ ಆಗ ನಮ್ಮ ಇಂದ್ರಿಯ, ಮನಸ್ಸು ಪ್ರತಿಯೊಂದೂ ಅಲ್ಲಿಗೆ ತಯಾರಾಗುತ್ತೆ. ಅದನ್ನೇ ದೇವತೆಗಳೆಲ್ಲ ಆ ಸಮಯದಲ್ಲಿ ಬಂದಿರ್ತಾರೆ ಅಂತಾರೆ. ನಮ್ಮ ಮನಸ್ಸು, ಬುದ್ಧಿ ಎಲ್ಲವೂ ಆ ಸಮಯಕ್ಕೆ ತಯಾರಾಗುತ್ತೆ. ಹೌದಾ? ಆ ಮುಹೂರ್ತ ತಪ್ಪಂದ್ರೆ ಮನಸ್ಸು ಚಂಚಲ ಆಗುತ್ತೆ, ಇಂದ್ರಿಯಗಳು ಚಂಚಲ ಆಗುತ್ತೆ ಮತ್ತು ಆ ಕಾರ್ಯಕ್ರಮದಲ್ಲಿ ಇರಲ್ಲ. ಅದಕ್ಕೆ ಒಂದು. ಎರಡನೇದು, ಎಲ್ಲರತ್ರ ವಾಚ್ ಇದೆ. ಅದು ಭಾರತ ದೇಶದಲ್ಲಿ ಎಲ್ಲರತ್ರ ವಾಚ್ ಇದೆ. ಇವಾಗ ಕೈಗೊಂದು ವಾಚು, ಸೆಲ್ ಫೋನಲ್ಲಿ ಒಂದು ವಾಚು, ಇಷ್ಟೆಲ್ಲ ಇದ್ರೂ ಟೈಮ್ ಕಾನ್ಶಿಯಸ್ ಅನ್ನತಕ್ಕಂಥ ಯಾರಿಗೂ ಇಲ್ಲ. ಟೈಮ್ ಕಾನ್ಶಿಯಸ್ ಎಷ್ಟು ಮಾತ್ರ ಇದೆಯಪ್ಪ ಅಂದರೆ, ಗಂಡಂಗೆ ಹೆಂಡತಿ ಹೇಳ್ತಿರ್ತಾಳೆ, ಅಲ್ಲದೆ ಐದು ನಿಮಿಷದಲ್ಲಿ ಬಂದ್ಬಿಡ್ತೀನಿ ಅಂತ ಒಂದು ಗಂಟೆಯಿಂದ ಹೇಳ್ತಿದ್ದೀನಿ, ನಿಮ್ಗೆ ಅರ್ಥವೇ ಆಗಲ್ವೇ? ಅರ್ಥ ಆಯ್ತಾ ನಿಮಗೆ? ಹ್ಞೂ ಐದು ನಿಮಿಷದಲ್ಲಿ ಬಂದ್ಬಿಡ್ತೀನಿ ಅಂತ ಒಂದು ಗಂಟೆಯಿಂದ ಹೇಳ್ತಿದ್ದೀನಿ, ನಿಮ್ಗೆ ಅರ್ಥವೇ ಆಗಲ್ಲ ಅಂತ ಟೈಮ್ ಬೇರೆ ನೋಡ್ಕೊಳ್ತಾಳೆ. ಈಗ ಇಷ್ಟು ಟೈಮ್ ಕಾನ್ಶಿಯಸ್ ಇದೆ ನಮ್ಮಲ್ಲಿ. ನಿಜ ಟೈಮ್ ಕಾನ್ಶಿಯಸ್ ಇರತಕ್ಕಂಥವ್ರು ಅಂದರೆ ಪ್ರವಚನಕಾರ ಮಾತ್ರವೇ ಭಾರತ ದೇಶದಲ್ಲಿ. ಚಿನ್ಮಯ ಮಿಷನರಾಗಲಿ, ರಾಮಕೃಷ್ಣ ಮಿಷನರಾಗಲಿ ಟೈಮ್ ಟೈಮ್ ಮಾಡ್ತಾರೆ. ಸೊ ಆ ಒಂದು ಶುದ್ಧ ಸಂಪ್ರದಾಯವನ್ನು ಹಾಳು ಮಾಡೋದು ಬೇಡ, ಟೈಮ್ ಸರಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಒಂದು. ಎರಡನೇದು, ಇಲ್ಲಿ ಇಷ್ಟು ವ್ಯವಸ್ಥೆ ಮಾಡಬೇಕಾದ್ರೆ ಈ ಡಯಾಸ್ ಎಲ್ಲ ತೆಗೆದು ಒಳಗಡೆ ಇಟ್ಟಿರಬೇಕು ಮತ್ತು ಮೈಕ್ ಸೆಟ್ ಮಾಡಬೇಕು, ಇವೆಲ್ಲ ವ್ಯವಸ್ಥೆ ಮಾಡಬೇಕಾದ್ರೆ ಕೆಲವು ವಾಲಂಟಿಯರ್ಸ್ ಬೇಕು. ಯಾರನ್ನೋ ಒಬ್ಬರಿಂದಲೇ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈಗ ಕೆಲವರು ಸಹಾಯ ಮಾಡ್ತಾರೆ, ಅದೇ ಇನ್ನೂ ಯಾರನ್ನ ಕೆಲವರು ಸಮಯ ಇರತಕ್ಕಂಥವ್ರು ಸ್ವಲ್ಪ ನಾಲ್ಕೂವರೆ ಅಷ್ಟೊತ್ತಿಗೆ ಬನ್ನಿ, ಐದೂವರೆ ಅಷ್ಟೊತ್ತಿಗೆ ಎಲ್ಲ ವ್ಯವಸ್ಥೆ ಮಾಡಿ. ಕೂತ ಮೇಲೆ ಅಲ್ಲಿ ಆ ಮೈಕ್ ಸೆಟ್ ಮಾಡೋದು, ಕ್ಯಾಮ್ರಾ ಸೆಟ್ ಮಾಡೋದು, ಇಲ್ಲಿ ವೈರ್ ಎಳೆಯೋದು, ನಿಜ ಈ ಥರ ಇರಬಾರ್ದು. ಸೊ ಕೆಲವರು ವಾಲಂಟಿಯರ್ಸ್ ಬನ್ನಿ, ಸಹಾಯ ಮಾಡಿ ಮಾಡಿ ಐದೂವರೆ ಅಷ್ಟೊತ್ತಿಗೆಲ್ಲ ರೆಡಿ ಇದ್ದರೆ ಐದು ಮುಕ್ಕಾಲಿ ಸ್ವಾಮೀಜಿನ ಕರ್ಕೊಂಬರಕ್ಕೆ ಬಂದರೆ ಆರು ಗಂಟೆಗೆ ಸರಿಯಾಗಿ ಇಲ್ಲಿ ಬರ್ಬೋದು. ಸೊ ಸ್ವಾಮೀಜಿನ ಕರ್ಕೊಂಬರೋದೇ ಆರು ಕಾಲ್ಗಾದರೆ ಇನ್ನು ನಾವು ಲೇಟೇ ಕಲಿತಿರ್ತೀವಿ ಹೊರತು ಬದಲಾವಣೆ ಆಗೋಲ್ಲ. ಆದ ಕಾರಣ ಕೆಲವು ವಾಲಂಟಿಯರ್ಸ್ ಬನ್ನಿ, ಇದೆಲ್ಲ ವ್ಯವಸ್ಥೆ ಮಾಡಿ ಟೈಮ್ ಸಮಯಕ್ಕೆ ಸರಿಯಾಗಿ ಪ್ರಾರಂಭ ಮಾಡಲಿಕ್ಕೆ ಶುರು ಮಾಡೋಣ. ಮತ್ತು ಬಂದಂಥವರು ಆ ಚಪ್ಪಲಿ ದೇವಸ್ಥಾನದ ಮುಂದ್ಗಡೆ ಬಿಡಬೇಕಾದ್ರೆ ಲೈನಾಗಿ ಬಿಟ್ಟಿದ್ದೀರ ಕೆಲವರೆಲ್ಲ, ಮಿಕ್ಕದವರು ಅದನ್ನೇ ಫಾಲೋ ಮಾಡಿ. ಯಾಕೆಂದರೆ ದೇವಸ್ಥಾನದ ಪವಿತ್ರತೆ ಹಾಳಾಗಬಾರ್ದು. ಯಾರೋ ಬರ್ತಾರೆ ಭಕ್ತರು, ಬಂದ ತಕ್ಷಣ ಆ ಲೈನಾಗಿರತಕ್ಕಂಥದ್ದು ನೋಡಿದ್ರೆ ಒಳಗಡೆ ಎಂಥ ಜನ ಕೂತಿದೆ ಅಂತ ಗೊತ್ತಾಗುತ್ತೆ.
ಎಮರ್ಜೆನ್ಸಿ ಟೈಮಲ್ಲಿ ಅವಾಗ ಜನಸಂಘ ಅಂತಿತ್ತು, ಬಿ ಜೆ ಪಿ ಅಂತಿದ್ರೆ ಅದು ಜನಸಂಘ ಅಂತಿತ್ತು. ಒಬ್ಬ ಜನಸಂಘ ಲೀಡರ್ನ ಅರೆಸ್ಟ್ ಮಾಡಬೇಕಾಗುತ್ತೆ. ಇಡೀ ಭಾರತ ದೇಶ ಎಲ್ಲ ಸುತ್ತಾರೆ, ಎಲ್ಲೂ ಸಿಕ್ಕಲಿಲ್ಲ. ಆದರೆ ಎಲ್ಲಿದ್ದಾರೋ ಅವನು ಹುಡುಕ್ಬೇಕು ಅಂತ ಹುಡುಕ್ತಿರ್ತಾರೆ ಪೊಲೀಸ್ನವರು. ಆದರೆ ಯಾವುದೋ ಒಂದು ಗಲ್ಲಿನಲ್ಲಿ ಬೆಂಗಳೂರಲ್ಲೇ ಒಂದು ಮನೆಯಲ್ಲಿ ಚಪ್ಪಲಿ ನೋಡ್ತಾರೆ, ಮುಂದ್ಗಡೆ ವರಾಂಡದಲ್ಲಿ ಲೈನಾಗಿ ಬಿಟ್ಟಿದ್ದಾರೆ. ಪೊಲೀಸ್ನವ್ರು ಯಾವಾಗ ಲೈನಾಗಿರೋ ಚಪ್ಪಲಿಗಳು ನೋಡಿದ್ರು, ಓಹೋ ಇಲ್ಲಿ ಆರ್ ಎಸ್ ಎಸ್ನವರೇ ಇರ್ತಾರೆ, ಇಷ್ಟೊಂದು ನೀಟಾಗಿರ್ಬೇಕಾದ್ರೆ ಅವರೇನೆ, ಇಲ್ಲಿ ಆರ್ ಎಸ್ ಎಸ್ ಇರ್ತಾರೆ, ಆರ್ ಎಸ್ ಎಸ್ನವ್ರ ಮೀಟಿಂಗ್ ನಡೀತಿದೆ ಅಂದರೆ ಆ ಜನಸಂಘ ಲೀಡರ್ ಇಲ್ಲಿ ಇರ್ತಾರೆ ಅಂದ್ಬಿಟ್ಟು ಊಹೆ ಮಾಡಿ ಒಳಗಡೆ ಹೋದ ಜನಸಂಘ ಲೀಡರ್ ಅಲ್ಲಿ ಇರ್ತಾರೆ, ಅರೆಸ್ಟ್ ಮಾಡ್ತಾರೆ. ಅವಾಗ ಯಾಕೆ ಹೇಳ್ತೀನಿ, ಆ ಚಪ್ಪಲಿ ಬಿಡೋದು ನೋಡಿದ್ರೇನೆ ಒಳಗಡೆ ಎಂಥ ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಆದಷ್ಟು ಒಂದು ಮಿಲಿಟರಿ ಡಿಸಿಪ್ಲಿನ್ ಅಲ್ಲ, ನಾವೇ ಒಂದು ಡಿಸಿಪ್ಲಿನ್ ಕಲಿ, ಸೆಲ್ಫ್ ಡಿಸಿಪ್ಲಿನ್ ಕಲಿಬೇಕು. ಇದೆಲ್ಲ ಇದ್ರೇನೆ ಪ್ರತಿಯೊಂದು ಕಡೆ ಅಲರ್ಟ್ ಆಗಿದ್ರೇನೆ ನಮಗೆ ತತ್ವ ತಿಳಿಯಲಿಕ್ಕೆ ಸಾಧ್ಯ. ಒಂದು ಲೈನಾಗಿ ಬಿಡಿ, ಬಂದವರು ಮೊಟ್ಟ ಮೊದಲು ಮುಂದಕ್ಕೆ ಕೂಡಿ, ಮತ್ತು ಲೇಟಾಗಿ ಬಂದವರು ಹಿಂದ್ಗಡೆ ಕೊಡಿ. ನಿಮ್ಮನ್ನು ದಾಟ್ ಬೇರೆ ದಾಟ್ಕೊಂಡು ಬಂದು ಡಿಸ್ಟರ್ಬ್ ಮಾಡೋದು ಬೇಡ. ಟೈಮ್ ಸರಿಯಾಗಿ ಬನ್ನಿ, ಇಲ್ಲ ಲೇಟಾಗಿ ಬರ್ತೀವಿ ಅಂದರೆ ಬಂದವರು ಹಿಂದ್ಗಡೆ ಕೊಡಿ, ಮುಂದೆ ಬಂದವರು ಮುಂದ್ಗಡೆ ಕೊಡಿ. ಇದೊಂದು. ಮತ್ತು ಕೆಲವು ಹೆಂಗಸರಿಗೆ ನಾನು ಬಸವಣ್ಣನ ದೇವಸ್ಥಾನದಲ್ಲಿ ಪ್ರವಚನ ಮಾಡಿದಾಗ ಮತ್ತು ಶಂಕರ ಮಠದಲ್ಲಿ ಪ್ರವಚನ ಮಾಡಿದಾಗ ನಾನು ಅಲ್ಲಿ ಚೈರ್ಸ್ ಎಲ್ಲ ಇರೋದು, ಇಲ್ಲಿ ಚೈರ್ಸ್ ವ್ಯವಸ್ಥೆ ಮಾಡಲಿಕ್ಕೆ ಸ್ವಲ್ಪ ಪ್ರಯತ್ನ ಮಾಡಿದ್ವಿ, ಅದರಲ್ಲಿ ಯಾಕೋ ಅಷ್ಟು ಫಲಕಾರಿ ಆಗಲಿಲ್ಲ. ಆದರೆ ಹೆಂಗಸರು ಕೆಳಗಡೆ ಕೂತ್ಕೊಳ್ಳೋಕ್ಕೆ ತೊಂದರೆ ಇದ್ದರೆ ಇವಾಗ ಎಲ್ಲಿ ಮೆಟ್ಲ ಮೇಲೆ ಕೂತು ಅಲ್ಲಿ ಕೂಡಿ, ಮತ್ತು ಇವತ್ತೇನೋ ಮಳೆ ಇದೆ, ದಿವಸ ಏನಿರಲ್ಲ, ಆ ಮೆಟ್ಲ ಮೇಲೆ ಕೂಡಿ. ಮತ್ತು ಗಂಡಸರು ಇನ್ನು ಇಲ್ಲಿಂದ ನೀವು ಕೂಡ್ಲಿಕ್ಕೆ ಶುರು ಮಾಡಿದ್ರೆ ಯಾರನ್ನ ಹೆಣ್ಮಕ್ಳು ಕೆಳಗಡೆ ಕೂಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನತಕ್ಕಂಥವ್ರು ಅತ್ತ ಕಡೆಗೆ ಕೂತ್ಕೊಳ್ಳಿಕ್ಕೆ ಅನುಕೂಲವಾಗುತ್ತೆ. ಸೊ ಈ ರೀತಿ ಒಂದು ಸ್ವಲ್ಪ ಬದಲಾವಣೆ ಮಾಡಿಕೊಂಡು ನಾವು ನಾಳೆ ಸಾಯಂಕಾಲ ನೀವು ಸೇರೋಣ. ಮತ್ತು ಈಗ ಬಹುಶಃ ಅರ್ಚಕರಿದ್ದಾರಾ?
ಇದ್ದಾರೆ.
ಇದ್ದಾರೆ. ಮತ್ತು ಈಗ ನಾಳೆ ಹನ್ನೊಂದು ಗಂಟೆಯಿಂದ ಏನೋ ಕಾರ್ಯಕ್ರಮ ಇದೆ ಅಂತ?
ಇಲ್ಲ ಸ್ವಾಮಿ, ಹನ್ನೊಂದರಿಂದ ಹನ್ನೆರಡು ಹನ್ನೆರಡುವರೆಗೆ ಯಾವ ಕಾರ್ಯಕ್ರಮ ಇಲ್ಲ.
ಇದೆಯಂತೆ ಇದೆಯಂತೆ
ಹಾಂ ಹಾಂ
ಇಲ್ಲ ಸ್ವಾಮಿ.
ಇದೆಯಂತೆ ಕಾರ್ಯಕ್ರಮ.
ಏ ಹನ್ನೊಂದರಿಂದ ಹನ್ನೆರಡುವರೆಗೆ ಯಾರು ಯಾರು ಸ್ವಾಮಿ ಇರ್ತಾರೆ. ನಾಳೆ
ನಾಳೆ ನರಸಿಂಹ ಜಯಂತಿನಂತೆ ಕಾರ್ಯಕ್ರಮ ಇದೆಯಂತೆ.
ನಾನು
ಎಷ್ಟೊತ್ತಿನ ತನಕ ಇರುತ್ತೆ?
ಇದೇ ಇದೆ.
ಒಂದು ನಿಮಿಷ ಇರಿ, ಎಷ್ಟೊತ್ತಿನ ತನಕ ಇರುತ್ತೆ?
ನಾಳೆ ಹನ್ನೊಂದು ಗಂಟೆ.